ಪರಿಶಿಷ್ಟ ನೂರೊಂದು ಜಾತಿಗಳ ಮೀಸಲಾತಿ ವರ್ಗೀಕರಣಕ್ಕೆ ಹೈಕೋರ್ಟು ತಡೆಯಾಜ್ಞೆಯನ್ನು ನೀಡಿದೆ. ಏನು ಹೈಕೋರ್ಟು ತಡೆಯಾಜ್ಞೆ ನೀಡಿದೆ, ರಾಜ್ಯ ಸರ್ಕಾರದ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಒಳ ಮೀಸಲಾತಿ ವರ್ಗೀಕರಣಕ್ಕೆ ನೀಡಿದಂತಹ ಪ್ರಕ್ರಿಯೆಗೆ ಹೈಕೋರ್ಟು ತಡೆಯಾಜ್ಞೆಯನ್ನು ನೀಡಿರೋ ನೀಡಿದೆ. ಈ ತಡೆಯಾಜ್ಞೆ ಇಡೀ ಪರಿಶಿಷ್ಟ ಜಾತಿಗಳಲ್ಲಿ ಅತ್ಯಂತ ನೋವು ಮತ್ತು ಗೊಂದಲ ಮತ್ತು ಬೇಸರ ಹಾಗೂ ಗಾಬರಿಯನ್ನು ಹುಟ್ಟಿಸಿದೆ. ಏನು ಸುಪ್ರೀಂ ಕೋರ್ಟಿನ ಏಳು ಜನ ನ್ಯಾಯಾಧೀಶರ ಪೀಠ ತೀರ್ಪನ್ನು ಪ್ರಕಟಿಸಿ ಆಯಾ ರಾಜ್ಯ ಸರ್ಕಾರಗಳಿಗೆ ಒಳ ಮೀಸಲಾತಿಯನ್ನು ಕಲ್ಪಿಸೋದಕ್ಕೆ ಅಧಿಕಾರ ಇದೆ, ಡಾಟಾವನ್ನು ಸಂಗ್ರಹಿಸಿ ಒಳ ಮೀಸಲಾತಿಯನ್ನು ಜಾರಿ ಮಾಡಬಹುದು ಅಂತ ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೊಟ್ಟಿತ್ತು. ಡಾಟಾ ಸಂಗ್ರಹಿಸೋದು ಅಂತಂದರೆ ಪರಿಶಿಷ್ಟ ಜಾತಿಗಳಲ್ಲಿ ಹಿಂದುಳಿದವರಕ್ಕೆ ಹಿಂದುಳಿದವರ ಹಿಂದುಳಿದವರಲ್ಲಿ ಹಿಂದುಳಿದಿರುವಿಕೆಯನ್ನು ಗುರುತಿಸುವಂಥದ್ದು. ಈ ಕೆಲಸವನ್ನು ವೈಜ್ಞಾನಿಕವಾಗಿ ಅತ್ಯಂತ ಸ್ವಚ್ಛಂದವಾಗಿ ಗೌರವಾನ್ವಿತ ನ್ಯಾಯಮೂರ್ತಿಗಳನ್ನು ನಾಗಮೋಹನ್ ದಾಸ್ ರವರು ಮಾಡಿದರು. ವರದಿಯನ್ನು ಸರ್ಕಾರ ರಾಜ್ಯ ಸರ್ಕಾರಕ್ಕೆ ನೀಡಿದರು. ಆದರೆ ಗೌರವಾನ್ವಿತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರು ನೀಡಿದ ವರದಿಯನ್ನು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ, ಅವರ ಕ್ಯಾಬಿನೆಟ್ಟು ಸಂಪೂರ್ಣವಾಗಿ ಪರಿಕ ಪರಿಷ್ಕರಿಸಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿದೆ. ನಾಗಮೋಹನ್ ದಾಸ್ರವರು ಆಯೋಗ ಐದು ಗುಂಪುಗಳನ್ನು ಮಾಡಿದರು. ಆದರೆ ಸಿದ್ದರಾಮಯ್ಯನು ಮೂರು ಗುಂಪುಗಳನ್ನು ಮಾಡಿ ಮಾದಿಗ ಮಾದಿಗ ಸಂಬಂಧಿತ ಜಾತಿಗಳಿಗೆ ಶೇಕಡ ಆರರಷ್ಟು, ವಲಯ ಮತ್ತು ವಲಯ ಸಂಬಂಧಿತ ಜಾತಿಗಳಿಗೆ ಆರು, ಮತ್ತು ಬೋವಿ, ಲಮಾಣಿ, ಕೊರ್ಮ, ಕೊರ್ಚ ಮತ್ತು ಅವರ ಜೊತೆಗೆ ಐವತ್ತೊಂಬತ್ತು ಅಲೆಮಾರಿ ಜಾತಿಗಳನ್ನು ಸೇರಿಸಿ ಶೇಕಡ ಐದರಷ್ಟು ಮೀಸಲಾತಿಯನ್ನು ಕಲ್ಪಿಸಿ ಮೂರು ಗುಂಪುಗಳನ್ನಾಗಿ ಮಾಡಿ ವರ್ಗೀಕರಿಸಿದೆ. ಇದರಿಂದ ನಾಗಮೋಹನ್ ದಾಸ್ರವರು ಆಯೋಗ ನೀಡಿದಂತಹ ವರದಿ ಏನಿದೆ, ಆ ವರದಿಯನ್ನು ಸಂಪೂರ್ಣವಾಗಿ ಅಲ್ಲಗಳೆದಂಗಾಗಿದೆ ಮತ್ತು ಬದಿಗೆ ಸರಿಸಿದಂಗಾಗಿದೆ. ಇದರ ಹಿಂದೆ ಪರಿಶಿಷ್ಟ ಜಾತಿಯಲ್ಲೇ ಇರತಕ್ಕಂಥ ಬಲಾಢ್ಯ ರಾಜಕೀಯ ಮುಖಂಡರು, ಮಂತ್ರಿ, ಶಾಸಕರು ಸಿದ್ದರಾಮಯ್ಯನವರ ಕಿವಿ ಹಿಂಡಿ ಅವ್ರ ಮೇಲೆ ಪ್ರಭಾವವನ್ನು ತಂದು ಈ ಒಳ ಮೀಸಲಾತಿ ವರ್ಗೀಕರಣದಲ್ಲಿ ರಾಜಕೀಯ ನಡೆದಿದೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪರಿಶಿಷ್ಟ ಜಾತಿಗಳ ಅತ್ಯಂತ ಕಟ್ಟಕಡೆ ಸಮಾಜದಲ್ಲಿ ಮತ್ತು ಅನ್ಯಾಯಕ್ಕೊಳಗಾದ ಸಮಾಜದ ಬಗ್ಗೆ ಇವ್ರಿಗೆ ಇಚ್ಛಾಶಕ್ತಿ ಇಲ್ಲ ಮತ್ತು ಕಳಕಳಿ ಇಲ್ಲ. ಬರೀ ರಾಜಕೀಯ ಮಾಡೋಕ್ಕೋಸ್ಕರ ಈ ಮೀಸಲಾತಿಯನ್ನು ಜಾರಿ ಮಾಡಿ ಇವತ್ತು ಕೋರ್ಟ್ನಲ್ಲಿ ತಡೆಯಾಜ್ಞೆ ನೀಡುವಂತಹ ಒಂದು ಅನಾಹುತಕ್ಕೆ ಎಡೆ ಮಾಡಿ ಕೊಟ್ಟಿದ್ದಾರೆ. ಸರ್ಕ ರಾಜ್ಯ ಸರ್ಕಾರದಲ್ಲಿ ಅನೇಕ ನುರಿತ ತಜ್ಞ ಕಾನೂನು ತಜ್ಞರಿದ್ದಾರೆ. ಸರ್ಕಾರಕ್ಕೂ ಗೊತ್ತಿದೆ ಕೋರ್ಟ್ನಲ್ಲಿ ತಡೆಯಾಜ್ಞೆ ಆಗ್ತದೆ ಅಂತ ಸರ್ಕಾರ ಗೊತ್ತಿದ್ರೂ ಕೂಡ ಅಲೆಮಾರಿಗಳಿಗೆ, ತೀರಾ ಹಿಂದುಳಿದ ಅಲೆಮಾರಿಗೆ ಶೇಕಡ ಒಂದರಷ್ಟು ಮೀಸಲಾತಿಯನ್ನು ಕೊಟ್ಟಿದ್ದರು. ಪ್ರತ್ಯೇಕವಾಗಿ ಒಂದರಷ್ಟು ಮೀಸಲಾತಿಯನ್ನು ಆಯೋಗ ಕೊಟ್ಟಿತ್ತು. ಆದರೆ ಬಲಾಢ್ಯರ ಜೊತೆಗೆ ಸಿ ಗುಂಪಿಗೆ ಅಲೆಮಾರಿಗಳನ್ನು ಸೇರಿಸಿದ್ದಾರೆ. ಅದಕ್ಕೆ ಅಲೆಮಾರಿಗಳ ಮನವಿಯನ್ನು ಸರ್ಕಾರ ಸ್ವೀಕರಿಸಿ ತಡೆಯಾಜ್ಞೆ ನೀಡಿದೆ. ಇದ್ರ ಜೊತೆಗೆ ಇನ್ನೆರಡು ಅರ್ಜಿ ಕೂಡ ಸರ್ಕಾರದ ವಿರುದ್ಧ ಇದ್ದಾವೆ. ಕೂಡಲೇ ಸರ್ಕಾರ ಸರ್ ನ್ಯಾಯಾಲಯಕ್ಕೆ, ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿ ತಾರೀಕು ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮತ್ತೆ ಡೇಟ್ ಹೋಗಿದೆ. ಇದಿನ್ನ ಡೇಟ್ ಹೋಗ್ತಾನೆ ಇರ್ತದೆ. ಆದ್ದರಿಂದ ನಾನು ಈ ರೀತಿಯ ರಾಜಕೀಯ ಹುನ್ನಾರವನ್ನು ಮತ್ತು ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳು ಕಳೆದ ಮೂವತ್ತೈದು ವರ್ಷಗಳಿಂದ ಮಾಡಿದಂಥ ಹೋರಾಟಕ್ಕೆ ನೀವು ತಿಲಾಂಜಲಿ ಆಡೋದಕ್ಕೆ ಮತ್ತು ಆ ಹೋರಾಟವನ್ನು ಮುಗಿಸೋದಕ್ಕೆ ಮತ್ತು ಸುಪ್ರೀಂ ಕೋರ್ಟ್ ಏಳು ಜನ ನ್ಯಾಯಾಧೀಶರ ಆದೇಶವನ್ನು ಮುಗಿಸೋದಕ್ಕೆ ಹುನ್ನಾರವನ್ನು ಸಿದ್ದರಾಮಯ್ಯನವರ ಸರ್ಕಾರ ವ್ಯವಸ್ಥಿತ ಸಂಚನ್ನು ಮಾಡಿದೆ ಅಂತ ಹೇಳಿ ಇವತ್ತು ಸ್ಪಷ್ಟವಾಗಿ ಗೊತ್ತಾಗಿದೆ. ಒಳ ಮೀಸಲಾತಿ ವಿಚಾರದಲ್ಲಿ ಸಿದ್ದರಾಮಯ್ಯವರು ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದರೂ ಕೂಡ ಆರಂಭದಿಂದ ಇದುವರೆಗೂ ಕೂಡ ಒಳ ಮೀಸಲಾತಿ ವರ್ಗೀಕರಣದ ಬಗ್ಗೆ ನಿಮಗೆ ಮನಸಾರೆ ಇಚ್ಛೆ ಇಲ್ಲ, ಅಸಮಾಧಾನ ಇದೆ ಸಿದ್ದರಾಮಯ್ಯನವ್ರಿಗೆ. ಸಾಮಾಜಿಕ ನ್ಯಾಯದ ಹರಿಕಾರ ಅಂತ ಹೇಳ್ಕತ್ತೀರಿ. ಈ ಪರಿಶಿಷ್ಟ ಜಾತಿಯಲ್ಲಿ ಅನೇಕ ಹಿಂದುಳಿದವರು ಸಂವಿಧಾನ ಜಾರಿಯಾದಾಗಿಂದ ಇದುವರೆಗೂ ಕೂಡ ಏನೂ ಸೌಲಭ್ಯ ದೊರಕಂಥ ಜಾತಿಗಳಿಗೆ ಇವತ್ತು ಮುಖ್ಯ ವಾಹಿನಿಗೆ ತರುವಂಥದ್ದು, ಅವ್ರಿಗೆ ಉದ್ಯೋಗ ಸಿಗೋವಂಥದ್ದು, ಅವ್ರ ಮಕ್ಕಳಿಗೆ ಶಿಕ್ಷಣ ಸಿಗೋವಂಥದ್ದನ್ನು ಮಾಡಬೇಕಾಗಿರೋಂಥ ಆದ್ಯ ಕರ್ತವ್ಯ ಸರ್ಕಾರದ್ದು. ನೀವು ಸಾಮಾಜಿಕ ನ್ಯಾಯದ ಇದು ಪ್ರಕ್ರಿಯೆ, ಸಾಮಾಜಿಕ ನ್ಯಾಯದ ಅತ್ಯಂತ ಮಹತ್ವದ ಕಾರ್ಯ ಅಂತಂದರೆ ಪರಿಶಿಷ್ಟ ಜಾತಿನಲ್ಲಿ ಹಿಂದುಳಿದಂಥವ್ರಿಗೆ ಸಹಕಾರ ಆಗುವಂಥದ್ದು, ಶಿಕ್ಷಣ ಕೊಡುವಂಥದ್ದು, ಉದ್ಯೋಗ ಕೊಡುವಂಥದ್ದು. ಆದರೆ ರಾಜಕೀಯಕ್ಕೋಸ್ಕರ ರಾಜಕೀಯ ಮಾಡಿ ನೀವು ಅಧಿಕಾರದ ಪೀಠಕ್ಕೆ ಅಂಟ್ಕೊಳಕ್ಕೆ ಪ್ರಯತ್ನವನ್ನು ಮಾಡಿ ಇವತ್ತು ಒಳ ಮೀಸಲಾತಿಯನ್ನು ಸಂಕಷ್ಟಕ್ಕೆ ಸಿಕ್ಕಿದ್ದೀರಿ. ಆದ್ದರಿಂದ ಇದೇ ಪ್ರಕ್ರಿಯೆ ಮುಂದುವರೆದ್ರೆ ಕೂಡಲೇ ನೀವು ಬಗೆಹರಿಸ್ತಾ ಹೋದರೆ ಸಿದ್ದರಾಮಯ್ಯನವರ ಮನೆಗೆ ಕೂಡಲೇ ನಾವು ಮುತ್ತಿಗೆ ಹಾಕ್ತೇವೆ. ಇದು ಎಂತಹ ತ್ಯಾಗ ಬಲಿದಾನ ಕೂಡ ನಾವು ಸಿದ್ಧರಾಗಿದ್ದೇವೆ, ಭದ್ರಾಗಿದ್ದೇವೆ ಅನ್ನೋ ಎಚ್ಚರಿಕೆಯನ್ನು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ. ಇದು ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ.